ಮಾಜಿ ಅಧ್ಯಕ್ಷ, KPHRA ಅಧ್ಯಕ್ಷ ಆಗಿದ್ದೆ. ಅಂದರೆ 20, 15, 20 ವರ್ಷದ ಹಿಂದೆ. ಆ ನಂತರದಲ್ಲಿ ತುಂಬ ಜನ ಆಗಿದ್ದಾರೆ. ಅವ್ರ ನಂತರ ನಮ್ಮ ಆತ್ಮೀಯರಾದಂಥ GK ಶೆಟ್ಟರಾಗಿದ್ದಾರೆ. ನನ್ನ ಕನಸು ಏನಿತ್ತು ಅಂತಂದರೆ, ಇಡೀ ರಾಜ್ಯದ ಎಲ್ಲ ನಮ್ಮ, ಏಕೆಂದರೆ ಇಡೀ ದೇಶ ರಾಜ್ಯದಲ್ಲಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಕ್ರೀಡೆ ಇರ್ಬೋದು, ಅಥವಾ ಯಾವುದೋ ಒಂದು ಸ್ಪೋರ್ಟ್ಸ್ ಇರ್ಬೋದು, ರಂಗಮಂದಿರ ಇರ್ಬೋದು, ಎಲ್ಲ ಕಾರ್ಯಕ್ರಮಕ್ಕೂ ತುಂಬ ಮುಂದೆ ನಿಂತು ಹೋಟ್ಲು ಉದ್ಯಮದವರು ಎಲ್ಲ ಥರ ಸಹಾಯ ಮಾಡ್ತಾಯಿದ್ರು. ಅವ್ರಿಗೆ ಸರ್ಕಾರ ಯಾವುದೇ ಥರ ಗುರುತಿಸಿರ್ಲಿಲ್ಲ ಆವತ್ತಿಂದಾಗ. ನಾವು ಅವತ್ತು ಕನಸು ಕಂಡೆ, ಇನ್ನು ಐದು ಜನ ಪಂಚರತ್ನಗಳು ಅಂಥೇಳಿ ಐದು ಜನ, ಇಡೀ ರಾಜ್ಯದಲ್ಲಿರುವಂಥ ಐದು ಜನ ಉದ್ಯಮಿಗಳಿಗೆ ಪ್ರಶಸ್ತಿ ನೀಡಬೇಕು ಅಂಥೇಳಿ ನಮ್ಮ ಅವತ್ತು ಕಮಿಟಿ ಒಳಗಿದ್ದಂಥ ಇವರು ಕಾರ್ಯದರ್ಶಿಯಾದಂಥ ರಾಮಚಂದ್ರ ಉಪಾಧ್ಯಾಯರು ಮತ್ತು ನಮ್ಮ ಮಧುಕರ್ ಶೆಟ್ಟರು, ಇವರು ಎಲ್ಲರೂ ಸೇರಿ ಒಟ್ಟಿಗೆ ಅವತ್ತು ಯೋಚನೆ ಮಾಡಿ ಐದು ಐದು ಜನ ಪ್ರಶಸ್ತಿ ಕೊಟ್ಟು, ಅದು 5 ವರ್ಷ, 5 ವರ್ಷ ಪ್ರತಿ ವರ್ಷ ಹಂಗೆ ನಡ್ಕೊಂಬರ್ತಾಯಿತ್ತು. ಪ್ರತಿ ವರ್ಷ ಕೂಡ ಐದು ಜನ ಉದ್ಯಮಿಗಳಿಗೆ ಪ್ರಶಸ್ತಿ ಕೊಡ್ತಾಯಿದ್ದು. ಅದು ಎಂಥ ಪ್ರಶಸ್ತಿ ಅಂತಂದರೆ ರಾಜ್ಯೋತ್ಸವ ಪ್ರಶಸ್ತಿಗಿಂತ ಹೆಚ್ಚಿನ ಮಹತ್ವ ಪಡೆದು ನಮ್ಮ ಪ್ರಶಸ್ತಿ.
ಸರ್, ಹೊಸದಾಗಿ ಹೋಟ್ಲ್ ಮಾಡ್ತಾರಲ್ಲ, ಅವ್ರಿಗೆ ಏನು ಸಂದೇಶ ಕೊಡ್ತೀರಾ ಸರ್ ನೀವು?
ಹೊಸ ಉದ್ಯಮ ಹೋಟ್ಲವ್ರಿಗೆ ಕಾಯಕವಾಗಿ ಮನಸ್ಫೂರ್ತಿಯಾಗಿ ಕಾಯ ವಾಚ ಮನಸ ಪೂರ್ತಿ ಶ್ರಮ ಬಿದ್ದು ಬೆಳಗ್ಗೆ ಸಾಯಂಕಾಲ ಕೆಲಸ ಮಾಡಿದ್ರೆ ಮಾತ್ರನೇ ಹೋಟ್ಲು ಉದ್ಯಮ ನಡೆಸೋಕ್ಕೆ ಸಾಧ್ಯ. ಅದು ಬಿಟ್ಟರೆ ಈ ಹೋಟ್ಲು ಉದ್ಯಮ ನಡೆಯೋದೇ ಇಲ್ಲ. ಹಂಗಾಗಿ ನನಗೆ 80 ವರ್ಷ ಆದರೂ ಕೂಡ ಇವತ್ತು ಕೂಡ ಉದ್ಯಮದಲ್ಲಿ ಬೆಳಗ್ಗೆ ಎದ್ದು, ಬೆಳಗ್ಗೆ 5 ಗಂಟೆಗೆ ಎದ್ದು ಇವತ್ತು ಒಳಗೆ ನೋಡಿಕೊಂಡು ಇಲ್ಲಿಗೆ ಬಂದೆ. ಅಂತಹ ಶ್ರಮ ಬಿದ್ದರೆ ಮಾತ್ರನೇ ಹೋಟ್ಲು ಉದ್ಯಮ ನಡೀತದೆ. ಹೊಸ ಉದ್ಯಮಿಗಳು ಆ ರೀತಿ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಂತೀನಿ.